ಜೀವನವನ್ನು ಆನಂದಿಸಲು, ತಮ್ಮ ಹೆಂಡತಿಯರನ್ನು ಸಂತೋಷವಾಗಿಡಲು ಮತ್ತು ಉತ್ತಮ ವೈಯಕ್ತಿಕ ಜೀವನವನ್ನು ಹೊಂದಲು ಬಯಸುವ ಪುರುಷರಿಗಾಗಿ ನನ್ನ ಬಳಿ ಒಂದು ಪರಿಹಾರವಿದೆ. ಅದು ನಿಮಗೆ ಅಪಾರವಾದ ಶಕ್ತಿ, ಉತ್ಸಾಹ ಮತ್ತು ಚೈತನ್ಯವನ್ನು ನೀಡುತ್ತದೆ. ಜೀವನವನ್ನು ಆನಂದಿಸಲು, ತಮ್ಮ ಹೆಂಡತಿಯರೊಂದಿಗೆ ಉತ್ತಮ ಸಂಬಂಧವನ್ನು ಕಾಪಾಡಿಕೊಳ್ಳಲು ಮತ್ತು ತಮ್ಮ ವೈಯಕ್ತಿಕ ಜೀವನವನ್ನು ಸುಧಾರಿಸಲು ಬಯಸುವ ಪುರುಷರಿಗೆ ನನ್ನ ಬಳಿ ಒಂದು ಪರಿಹಾರವಿದೆ. ಅದು ನಿಮಗೆ ಅಪಾರ ಶಕ್ತಿ, ಉತ್ಸಾಹ ಮತ್ತು ಆತ್ಮವಿಶ್ವಾಸವನ್ನು ನೀಡುತ್ತದೆ. ನೀವು ನಿಮ್ಮ ಹೆಂಡತಿಯೊಂದಿಗೆ ಲೈಂಗಿಕ ಕ್ರಿಯೆಯಲ್ಲಿ ತೊಂದರೆ ಅನುಭವಿಸುತ್ತಿದ್ದರೆ, ವಯಸ್ಸಿನ ಕಾರಣದಿಂದಾಗಿ ದುರ್ಬಲರಾಗಿದ್ದರೆ, ಉತ್ಸಾಹದ ಕೊರತೆ ಇದ್ದರೆ, ವೀರ್ಯ ಅಥವಾ ಸಾಮರ್ಥ್ಯದ ಸಮಸ್ಯೆಗಳನ್ನು ಹೊಂದಿದ್ದರೆ, ನಾನು ನಿಮಗೆ ಸಹಾಯ ಮಾಡಲು ಇಲ್ಲಿದ್ದೇನೆ. ಆದ್ದರಿಂದ ಪರದೆಯ ಮೇಲೆ ನೀಡಲಾದ ಸಂಖ್ಯೆಗೆ ಕರೆ ಮಾಡಿ ಮತ್ತು ದೌರ್ಬಲ್ಯ ಅಥವಾ ಲೈಂಗಿಕ ಶಕ್ತಿಯ ಕೊರತೆಯಂತಹ ನೀವು ಎದುರಿಸುತ್ತಿರುವ ಎಲ್ಲ ಸಮಸ್ಯೆಗಳಿಗೆ ಪರಿಹಾರವನ್ನು ಪಡೆಯಿರಿ. ನೀವು ಬೇರೆ ಬೇರೆ ಸ್ಥಳಗಳಿಂದ ಸಲಹೆ ಮತ್ತು ಔಷಧಗಳನ್ನು ಪಡೆದು ಸುಸ್ತಾಗಿದ್ದರೆ ದಯವಿಟ್ಟು ಒಮ್ಮೆ ನಮ್ಮನ್ನು ಸಂಪರ್ಕಿಸಿ. ನನ್ನನ್ನು ನಂಬಿ, ನಿಮ್ಮ ಒಂಟಿ ಜೀವನ ಹೊಸ ಬಣ್ಣಗಳಿಂದ ತುಂಬುತ್ತದೆ. ನಮ್ಮಲ್ಲಿರುವ ಔಷಧಿಗಳು 100% ಆಯುರ್ವೇದ ಮತ್ತು ನೈಸರ್ಗಿಕ ಮಾಂತ್ರಿಕ ಪದಾರ್ಥಗಳಿಂದ ತಯಾರಿಸಲ್ಪಟ್ಟಿವೆ. ಈ ಅಮೂಲ್ಯ ಗಿಡಮೂಲಿಕೆಗಳನ್ನು ಒಟ್ಟಿಗೆ ಬೆರೆಸಿ ನಾವು ನಿಮಗಾಗಿ ನಿಮ್ಮ ಮುಂದೆ ತಂದಿದ್ದೇವೆ. ಈ ಕ್ಯಾಪ್ಸೂಲ್ನ ಹೆಸರು ಲಿವ್ ಮುಸ್ಟ್ಯಾಂಗ್ ಕ್ಯಾಪ್ಸೂಲ್. ಇದು ಅಶ್ವಗಂಧ, ಶತಾವರಿ, ವಿದಾರಿಖಂಡ್, ಜಾಯ್ಕಾಯಿ ಮತ್ತು ಮುಖ್ಯವಾದ ಮುಲೊಂಡೋವನ್ನು ಹೊಂದಿರುತ್ತದೆ. ಇದು ಇಡಿ ಮತ್ತು ಪಿಇ ಜೊತೆಗೆ ಇತರ ಸಮಸ್ಯೆಗಳನ್ನು ತೊಡೆದುಹಾಕಲು ನಿಮಗೆ ಸಹಾಯ ಮಾಡುತ್ತದೆ. ನಾನು ಪೂರ್ಣ ವಿಶ್ವಾಸದಿಂದ ಹೇಳುತ್ತೇನೆ, ಮುಲಂಡೋ ಆಫ್ರಿಕಾದಂತಹ ದೇಶಗಳಲ್ಲಿ ಬಳಸಲಾಗುವ ಅದ್ಭುತ ಮಾಂತ್ರಿಕ ಅಂಶವಾಗಿದೆ. ಅಲ್ಲಿನ ಪುರುಷರು ಈ ಅಂಶವನ್ನು ನಿಯಮಿತವಾಗಿ ಸೇವಿಸುವುದರಿಂದ ಅವರು ತುಂಬಾ ಶಕ್ತಿಶಾಲಿಯಾಗಿದ್ದಾರೆ. ಅವರ ವೈಯಕ್ತಿಕ ಜೀವನ ಅತ್ಯಂತ ಸಂತೋಷದಾಯಕವಾಗಿದೆ. ನೀವು ಲಿವ್ ಮುಸ್ಟ್ಯಾಂಗ್ ಕ್ಯಾಪ್ಸೂಲ್ನಲ್ಲಿ ಅದೇ ಶಕ್ತಿಯನ್ನು ಪಡೆಯುತ್ತೀರಿ. ಲಿವ್ ಮುಸ್ಟ್ಯಾಂಗ್ ಕ್ಯಾಪ್ಸೂಲ್ ನಿಮ್ಮ ಉತ್ಸಾಹ ಮತ್ತು ಶಕ್ತಿಯನ್ನು ದ್ವಿಗುಣಗೊಳಿಸುತ್ತದೆ ಮತ್ತು ಕೆಲವೇ ದಿನಗಳಲ್ಲಿ ಅದರ ಪರಿಣಾಮವನ್ನು ನೋಡುತ್ತೀರಿ. ಇನ್ನು ತಡ ಮಾಡಬೇಡಿ. ಪರದೆಯ ಮೇಲೆ ನೀಡಿರುವ ಸಂಖ್ಯೆಗೆ ಕರೆ ಮಾಡಿ ಮತ್ತು ನೀವು ಅನುಭವಿಸುತ್ತಿರುವ ಎಲ್ಲ ಲೈಂಗಿಕ ಸಮಸ್ಯೆಗಳಿಂದ ಮುಕ್ತರಾಗಿ. ಇನ್ನು ಭರವಸೆಗಳು ಈಡೇರದ ಪುರುಷರು ಸುರಕ್ಷಿತವಾದ ಮತ್ತು ಗೌಪ್ಯವಾದ ಸಹಾಯಕ್ಕಾಗಿ ನಮ್ಮ ಬಳಿಗೆ ಬರಬಹುದು. ನಿಮ್ಮ ಗುರುತನ್ನು ನಾವು ಸಂಪೂರ್ಣವಾಗಿ ಗೌಪ್ಯವಾಗಿಡುತ್ತೇವೆ. ಹಾಗಾದ್ರೆ ಇಂದೇ ಈ ಸಂಖ್ಯೆಗೆ ಕರೆ ಮಾಡಿ, ನಿಮ್ಮ ಸಮಸ್ಯೆಗಳನ್ನ ನಮಗೆ ಹೇಳಿ ಮತ್ತು ಸಂಪೂರ್ಣ ಪರಿಹಾರ ಪಡೆಯಿರಿ.
ನನಗೆ ನನ್ನ ಸೆಕ್ಷುವಲ್ ಲೈಫ್ನಿಂದ ಪೂರ್ತಿ ನಿರಾಶೆ ಆಗಿತ್ತು. ನನ್ನ ಪಾರ್ಟ್ನರ್ ಅದೆಷ್ಟು ಉತ್ತೇಜಿಸಿದ್ರೂ ನನ್ನ ಶರೀರದಲ್ಲಿ ಶಕ್ತಿಯೂ ಇರ್ತಿರ್ಲಿಲ್ಲ, ನಿಮಿರುವಿಕೆಯೂ ಇರ್ತಿರ್ಲಿಲ್ಲ, ಇಚ್ಛೆನೇ ಆಗ್ತಿರ್ಲಿಲ್ಲ. ಸೆಕ್ಷುವಲ್ ಡಿಸಾರ್ಡರ್ನಿಂದಾಗಿ ನನ್ನ ಮನಸ್ಸಿನಲ್ಲಿ ಡಿಪ್ರೆಷನ್ ಮತ್ತು ಗಿಲ್ಟ್ ಫೀಲ್ ಆಗ್ತಿತ್ತು. ಗಂಡಸಂತೂ ಅಲ್ಲ, ನಾನು ಮನುಷ್ಯ ಅಂತ ಹೇಳಿಸ್ಕೊಳ್ಳಿಕ್ಕೂ ಅರ್ಹನಲ್ಲ ಅಂತ. ಮತ್ತು ಒಂದಿನ ನನ್ನ ಬಾಸ್ ನನ್ನ ಹತ್ರ ನನ್ನ ತೊಂದರೆ ಏನು ಅಂತ ಕೇಳಿದ್ರು. ನಾನು ಅವರಿಗೆ ಎಲ್ಲ ನೇರವಾಗಿ ಹೇಳಿದೆ. ನಂತರ ನನ್ನ ಬಾಸ್ ನನಗೆ ಲಿವ್ ಮಸ್ಟ್ಯಾಂಗ್ನ ಒಂದು ಡಬ್ಬ ಗಿಫ್ಟ್ ಮಾಡಿದ್ರು. ಇದನ್ನು ಯೂಸ್ ಮಾಡಿದಾಗ ನನಗನ್ನಿಸ್ತು, ನಿಜವಾದ ಯೌವನ ಈಗ ಬಂದಿದ್ದು ಅಂತ. ಲಿವ್ ಮುಸ್ಟ್ಯಾಂಗ್ ಅನ್ನು 3-4 ದಿನ ಬಳಸಿದ ನಂತರ ನನ್ನ ಶರೀರದಲ್ಲಿ ಬಹಳ ಶಕ್ತಿ ಬಂದ ಹಾಗೆ ನನಗನ್ನಿಸ್ತು.